ಮಡಿಕೇರಿಯ ನಗರಸಭೆ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳನ್ನು ತೆರವುಗೊಳಿಸಿರುವುದನ್ನು ಖಂಡಿಸಿ ವ್ಯಾಪಾರಿಗಳು ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ನಗರದ ರಾಜಸೇಟು ಉದ್ಯಾನವನದ ಬಳಿ ವ್ಯಾಪಾರ ನಡೆಸ್ತಾ ಇದ್ದ ಬೀದಿ ಬದಿಯ ವ್ಯಾಪಾರಿಗಳನ್ನ ಈಗಾಗಲೇ ತೆರವುಗೊಳಿಸಿ ಅವರಿಗೆ ಬದಲಿ ಜಾಗದ ವ್ಯವಸ್ಥೆ ಮಾಡಿಕೊಡಲು ನಗರಸಭೆ ವತಿಯಿಂದ ನಿರ್ಧಾರ ತೆಗೆದುಕೊಳ್ಳಲಾಗಿತ್ತು. ಆದರೆ ಇದೀಗ ಏಕಾಏಕಿ ಅಲ್ಲಿದ್ದ ತಳ್ಳು ಗಾಡಿಗಳನ್ನು ನಗರಸಭೆಯವರು ತುಂಬಿಸಿಕೊಂಡು ಹೋಗಿದ್ದು, ಈಗ ಗುರುತಿಸಿರುವ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯವನ್ನು ಒದಗಿಸಿಲ್ಲವಾದ್ದರಿಂದ ಅಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಸಾಧ್ಯವಿಲ್ಲ ಅಂತ ಪ್ರತಿಭಟನಾಕಾರರು ದೂರಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ. ಹೇಳಿ ನಗರಸಭೆ ಆಡಳಿತ ವರ್ಗಕ್ಕೆ, ಹೇಳಿ ನಗರಸಭೆ ಆಡಳಿತ ವರ್ಗಕ್ಕೆ. ಬಟ್ಟೆ ಕಟ್ಟಿ ನಾವು ವ್ಯಾಪಾರ ಮಾಡಿದ್ರೆ ನಾವು ದುಬಾರಿ ಬೆಲೆ ತೆಗಿತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ನಮ್ಮ ಮೇಲೆ ಗೂಬೆ ಕೂರಿಸ್ತಿದ್ದಾರೆ. ಸೊ ಇಂತಹ ಸುಳ್ಳು ಮಾತನ್ನು ಹೇಳಿ ಇವರು ಯಾರ್ದೋ ಒಂದು ವೈಯಕ್ತಿಕ ದ್ವೇಷವನ್ನು ಇಟ್ಟುಕೊಂಡು ನಮ್ಮ ಬಡಜನರ ಹೊಟ್ಟೆಗೆ ಹೊಡ್ಕೊಂಡು ನಮ್ಮ ಐಟಮ್ಗಳನ್ನು ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ತಂದಂತ ಬಂಡವಾಳವನ್ನು ತಗೊಂಡು ಹಾಕಿದ್ದಾರೆ. ನಗರಸಭೆ ಕಚಡ ತೆಗೆಯುವಂತ ತೊಟ್ಟಿಯಲ್ಲಿ ಹಾಕಿದ್ದಾರೆ. ನಮ್ಮನ್ನು ಯಾವ ರೀತಿಯಲ್ಲಿ ಇವರು ಇದು ಮಾಡ್ತಾರೆ? ಇಷ್ಟುವರೆಗೆ ಬಂದ ಆಡಳಿತ ವರ್ಗ ಬೀದಿ ಬದಿ ವ್ಯಾಪಾರಿಗಳನ್ನು ಒಂದು ಸಮಸ್ಯೆಯನ್ನು ಮಾಡಿಲ್ಲ. ಈಗ ನಡೆಯುತ್ತಿರುವಂತಹ ಆಡಳಿತ ವರ್ಗ ಬೀದಿ ಬದಿ ವ್ಯಾಪಾರಿಗಳನ್ನು ಆಟಿಕೆಯಾಗಿ ಮಾಡಿದ್ದಾರೆ. ಯಾಕಂದ್ರೆ ಇವರಿಗೆ ವೈಯಕ್ತಿಕ ದ್ವೇಷ ಇದೆ, ವೈಯಕ್ತಿಕ ದ್ವೇಷದಿಂದ ನಮ್ಮನ್ನು ಬೀದಿಗೆ ತಂದಿದ್ದಾರೆ. ನಾವು.